ಅಖಿಲ ಭಾರತೀಯ ಸಾಹಿತ್ಯ ಪರಿಷತ್ತಿನ ಕೋಲಾರ ಜಿಲ್ಲಾ ಸಮಿತಿಯಿಂದ ಹಾಗೂ ಶ್ರೀನಿವಾಸಪುರ ತಾಲೂಕು ಘಟಕ ಎರಡರ ಸಹಯೋಗದಲ್ಲಿ ನಾವು ಪ್ರತಿ ವರ್ಷದಂತೆ ಒಂದು ಕಾರ್ಯಕ್ರಮವನ್ನು ಮಕ್ಕಳ ಪ್ರಕಾರದಿಂದ ಆಯೋಜನೆ ಮಾಡ್ತೀವಿ. ಇದು ಜಿಲ್ಲಾ ಮಟ್ಟದ್ದಾಗಿರುತ್ತೆ. ಇಲ್ಲಿ ಸ್ಪರ್ಧೆ ಇರುತ್ತೆ. ನಮ್ಮ ಭಾರತೀಯ ಪರಂಪರೆಯ ಹಿನ್ನೆಲೆಯಲ್ಲಿ ಈ ಸ್ಪರ್ಧೆಯನ್ನು ಏರ್ಪಡಿಸಲಾಗುತ್ತೆ. ಈ ಬಾರಿಯಲ್ಲಿ ನಾವು ಈ ಸ್ಪರ್ಧೆಯಲ್ಲಿ ಏರ್ಪಡಿಸಿ ತೆಗೆದುಕೊಂಡಂತಹ ವಿಷಯ ಅಂತಂದ್ರೆ ವಾಲ್ಮೀಕಿ ರಾಮಾಯಣದಲ್ಲಿ ಸೀತೆಯ ಪಾತ್ರಾಭಿವ್ಯಕ್ತಿ. ಇದನ್ನ ಅನೇಕ ಮಕ್ಕಳು ಜಿಲ್ಲೆಯಾದ್ಯಂತದಿಂದ ಅನೇಕ ಮಕ್ಕಳು ಬಂದು ಭಾಗವಹಿಸಿ ಬಹಳ ಚೆನ್ನಾಗಿ ತಮ್ಮ ಏನು ತಾವೇನು ರಾಮಾಯಣದಿಂದ ಅರ್ಥ ಮಾಡ್ಕೊಂಡಿದ್ದಾರೆ, ಸೀತೆಯನ್ನ ಹೇಗೆ ಅರ್ಥ ಮಾಡ್ಕೊಂಡಿದ್ದಾರೆ ಅದನ್ನ ಬಹಳ ಚೆನ್ನಾಗಿ ಅಭಿವ್ಯಕ್ತಿಸಿದರು. ಆ ಎಲ್ಲ ಮಕ್ಕಳಿಗೂ ಅಭಿನಂದನೆಗಳು.
ಕೌಶಲ್ಯ ಮಾತೃಶ್ರೀ ಅತ್ತೆಯವರೇ, ಹೀಗೆ ನನ್ನನ್ನು ಅಪ್ಪಿಕೊಂಡು ಗೋಳಾಡದಿರಿ. ನನಗೆ ಕಷ್ಟ ಬಂದಿದೆ ಎಂದು ಮರುಗಬೇಡಿ. ನನ್ನ ಪತಿಯನ್ನು ಚೆನ್ನಾಗಿ ನೋಡಿಕೋ ಎಂದು ಆದೇಶಿಸುತ್ತಿದ್ದೀರಲ್ಲವೇ? ತಾಯಿ, ಯಾವಳು ಪತಿಯನ್ನು ಅಸಡ್ಡೆಯಿಂದ ನೋಡುವವಳು ಅವಳು ಪತಿವ್ರತೆಯೇ ಅಲ್ಲ. ಇದನ್ನು ನಾನು ಚೆನ್ನಾಗಿ ಬಲ್ಲಿರುವೆನು, ನೀವು ಯೋಚಿಸದಿರಿ. ಎಲೇ ಅಯೋಧ್ಯೆ ನಗರದ ಸಾಗರೋಪಾದಿಯಾಗಿ ಬಂದಿರುವ ನಾಗರಿಕರೇ, ದಯಮಾಡಿ ರಾಮನ ಮಾತನ್ನು ಕೇಳಿ. ಅರಮನೆಯಲ್ಲಿದ್ದ ನಾವು ಹದಿನಾಲ್ಕು ವರ್ಷ ಅರಣ್ಯವಾಸಕ್ಕೆ ಹೋಗುವುದನ್ನು ಕಂಡು ಗೋಳಾಡದಿರಿ, ನಮ್ಮನ್ನು ಹಿಂಬಾಲಿಸದಿರಿ. ನಾವು ಹದಿನಾಲ್ಕು ವರ್ಷ ಅರಣ್ಯವಾಸವನ್ನು ಹೀಗೆ ಹೋಗಿ ಹಾಗೆ ಕಳೆದು ಬರುತ್ತೇವೆ. ಎಲ್ಲರಿಗೂ ನಮಸ್ಕಾರ.
ನಾನು ನನ್ನ ಪ್ರಭುವಾದ ರಾಮನ ಮೇಲೆ ಅವಲಂಬಿತನಾಗಿದ್ದೇನೆ. ಅವನು ಬಂಡೆಯಂತೆ ದೃಢನು, ಸಾಗರದಂತೆ ವಿಶಾಲನು, ಮಹೇಂದ್ರನಿಗೆ ಸಮಾನನು ನನ್ನ ರಾಮನು. ಎಲ್ಲಾ ಉತ್ತಮ ಗುಣಗಳಿಂದ ಕೂಡಿದವನು. ಇಂತಹ ಉತ್ತಮ ಯೋಧನ ಮೇಲೆ ನಾನು ಅವಲಂಬಿತಳಾಗಿದ್ದೇನೆ. ಅವನ ಎದೆ ಅಗಳವಾಗಿದೆ, ಅವನ ನಡತೆ ಸಿಂಹದಂತಿದೆ ಹಾಗೂ ಅವನ ಮಾತು ಗಂಭೀರವಾಗಿದೆ. ಅವನ ಅವನ ಒಂದು ಶೈಲಿ ಮಹತ್ವದಾಗಿದೆ ಎಂದು ಹೇಳುತ್ತಾ.
ನನ್ನ ಹೆಸರು ಹಫೀಜಾ. ನಾನು ಏಳನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನನ್ನ ಶಾಲೆಯ ಹೆಸರು ಸರ್ಕಾರಿ ಕನ್ನಡ ಹಿರಿಯ ಪ್ರಾಥಮಿಕ ಶಾಲೆ, ಅಡ್ಡಗಲ್. ಪೂಜ್ಯ ಮುನಿಗಳೇ, ಗಣ್ಯಮಾನ್ಯರೇ, ಅಯೋಧ್ಯಪುರ ವಾಸಿಗಳೇ, ನಾನು ಸೀತೆ, ಈ ಅಯೋಧ್ಯೆಯ ಸೊಸೆ, ದಶರಥ ರಾಜರ ಸೊಸೆ, ರಘುವಂಶದ ಸೊಸೆ, ಇಕ್ಷ್ವಾಕು ಕುಲದ ಸೊಸೆ. ಕ್ಷಮಿಸಿ, ಬಹಳ ಕಾಲವಾಯ್ತಲ್ಲ, ಮರೆತಿರಬಹುದೇನೋ ಎಂದು ನೆನಪಿಸಿದೆ. ಆದರೆ ನಾನು ಮಾತ್ರ ಎಂದೂ ಮರೆತಿಲ್ಲ. ನನ್ನ ಸ್ವಾಮಿಯೇ ನನ್ನ ಸರ್ವಸ್ವ ಎಂಬುದನ್ನು ಒಂದೇ ಒಂದು ಕ್ಷಣವೂ ಮರೆತಿಲ್ಲ. ರಘುವಂಶದ ಪುತ್ರರ ತಾಯಿ ಎಂಬುದನ್ನು ಮರೆತಿರಲಿಲ್ಲ. ಹದಿನಾಲ್ಕು ವರ್ಷಗಳ ಕಾಲ ನಾವು ವನವಾಸಕ್ಕೆ ಹೋದಾಗ ಯಾರೂ ನನ್ನನ್ನು ಮರೆತಿರಲಿಲ್ಲ. ನನ್ನ ಮೇಲಿನ ಪ್ರೀತಿ ಕಿಂಚಿತ್ತೂ ಕುಂಠಿತವಾಗಿರಲಿಲ್ಲ. ಯಾವ ಜನ್ಮದ ಯಾವ ಪಾಪವೋ ಮತ್ತೆ ಹನ್ನೆರಡು ವರ್ಷದ ವನವಾಸ ನನಗೆ ಪ್ರಾಪ್ತವಾಯಿತು. ಈಗ ಎಲ್ಲರೂ ನೆನಪಿಟ್ಟುಕೊಳ್ಳಬೇಕೆಂದು ಹೇಗೆ ನಿರೀಕ್ಷೆ ಮಾಡುವುದು? ಏಕೆಂದರೆ ಈ ಸಲ ನನ್ನ ನಡತೆಯ ಮೇಲೆ ಸಂದೇಹಪಟ್ಟು ನನ್ನನ್ನು ತ್ಯಜಿಸಲಾಗಿದೆ. ಪತಿಯೇ ತ್ಯಜಿಸಿದ ಮೇಲೆ ಪ್ರಜೆಗಳು ನೆನಪಿಟ್ಟುಕೊಳ್ಳಬೇಕೆಂದು ಹೇಗೆ ನಿರೀಕ್ಷೆ ಮಾಡುವುದು? ಮಗಳಾಗಿ, ಪತ್ನಿಯಾಗಿ, ತಾಯಿಯಾಗಿ ನಾನು ನನ್ನ ಎಲ್ಲಾ ಕರ್ತವ್ಯಗಳನ್ನು ನಿರ್ವಂಚನೆಯಿಂದ ನಿರ್ವಹಿಸಿದೆ. ಆದರೆ ಕರ್ತವ್ಯವನ್ನು ಮರೆಯಲಿಲ್ಲ, ಧರ್ಮವನ್ನೂ ಮರೆಯಲಿಲ್ಲ. ಆ ತೃಪ್ತಿ ನನಗಿದೆ. ನನ್ನ ಮಕ್ಕಳು ವೀರರಾಗಿದ್ದಾರೆ. ಅವರು ತಮ್ಮಷ್ಟಕ್ಕೆ ತಾವು ಬದುಕಬಲ್ಲರು. ಧರ್ಮಾನುಸಾರವಾಗಿ ಅಯೋಧ್ಯೆಯ ಸಿಂಹಾಸನದಲ್ಲಿ ಕುಳಿತು ಆಳಬಲ್ಲರು. ಆದರೆ ನಾನು ಎಷ್ಟು ಸಲ ನಿಷ್ಕಳಂಕಿನಿ ಎಂದು ನಿರೂಪಿಸಲಿ? ಎಷ್ಟು ಸಲ ಅಗ್ನಿ ಪ್ರವೇಶ ಮಾಡಲಿ? ಎಷ್ಟು ಸಲ ವನವಾಸ ಮಾಡಲಿ? ಇಲ್ಲ, ಸಾಕಾಗಿದೆ ನನಗೆ. ಮಾತೆ ಭೂದೇವಿ, ಮಾನವರು ಮಾಡುವ ಎಲ್ಲಾ ಅಪಚಾರಗಳನ್ನು ನೀನು ಸಹಿಸಬಲ್ಲೆ. ಆದರೆ ಈ ನಿನ್ನ ಮಗಳಾದ ನನ್ನಲ್ಲಿ ಅಷ್ಟೊಂದು ಶಕ್ತಿ ಇಲ್ಲ. ಮಾತೆ, ನಾನು ಬಳಲಿ ಹೋಗಿದ್ದೇನೆ. ನನ್ನಲ್ಲಿ ಇನ್ನು ಯಾವ ಆಸೆಗಳಾಗಲಿ ಆಕಾಂಕ್ಷೆಗಳಾಗಲಿ ಇಲ್ಲ. ಈ ನಿನ್ನ ಈ ನಿನ್ನ ಮಗಳ ಮೇಲೆ ಕರುಣೆ ತೋರು, ಅಂ ಕರುಣೆ ತೋರು. ಕಾಯ ವಾಚ ಮನಸ ರಾಮನಲ್ಲದೆ ಬೇರೆ ಯಾರನ್ನು ಏನನ್ನು ಚಿಂತಿಸದಿರುವುದು ಸತ್ಯವೇ ಆಗಿದ್ದರೆ ಈ ನಿನ್ನ ದುಃಖಿಯ ಮಗಳನ್ನು ನಿನ್ನ ಬಳಿಗೆ ಕರೆದುಕೋ. ನೊಂದು ಬೆಂದಿರುವ ನನಗೆ ನಿನ್ನ ಮೆಡಲಿನಲ್ಲಿ ಆಶ್ರಯ ಕೊಡು. ಧನ್ಯವಾದಗಳು.
ನಾನು ಈಗ ರಾವಣ ಮತ್ತು ಸೀತೆಯ ನಡುವೆ ನಡೆದ ಸಂಭಾಷಣೆಯನ್ನು ಸ್ವಗತದ ಶೈಲಿಯಲ್ಲಿ ಹೇಳಲು ಇಚ್ಛಿಸುತ್ತೇನೆ. ಭವತಿ ಭಿಕ್ಷಾಂ ದೇಹಿ, ಭವತಿ ಭಿಕ್ಷಾಂ ದೇಹಿ, ಭವತಿ ಭಿಕ್ಷಾಂ ದೇಹಿ. ಯಾರೋ ಕರೆದಂತಾಗುತ್ತಿದೆಯಲ್ಲ, ಈಗೋ ಹೋಗಿ ಈಗೋ ಹೋಗಿ ನೋಡುತ್ತೇನೆ. ಓಹೋ, ಯಾರೋ ತಪಸ್ವಿಗಳು, ಮಹರ್ಷಿಗಳು ತ- ಭಿಕ್ಷೆಯನ್ನು ತೆಗೆದುಕೊಳ್ಳಲು ಬಂದಂತಿದೆ. ನಾನು ಹೋಗಿ ಅವರನ್ನು ಮಾತನಾಡಿಸುತ್ತೇನೆ. ಅಯ್ಯೋ, ಏನು ಮಾಡಲಿ? ಲಕ್ಷ್ಮಣನು ನನ್ನ ರಕ್ಷಣೆಗಾಗಿ ಲಕ್ಷ್ಮಣ ರೇಖೆಯನ್ನು ಎಳೆದಿದ್ದಾನೆ. ಈಗ ನಾನು ಏನು ಮಾಡಲಿ? ಲಕ್ಷ್ಮಣನು ಹೇಳಿದ ಮಾತುಗಳು ನೆನಪಾಗುತ್ತಿದೆಯಲ್ಲ. ಅವನು ಹೇಳಿದ್ದನು, ರಾಕ್ಷಸರು ಇತ್ತೀಚೆಗೆ ಕಾಡಿನಲ್ಲಿ ಮಾಯಾವಿಗಳಂತೆ ವೇಷ ಬದಲಿಸಿಕೊಂಡು ಬರುತ್ತಿದ್ದಾರಂತೆ. ಏನು ಮಾಡಲಿ? ಇರಲಿ, ರೇಖೆಯ ಒಳಗೆಯೇ ನಿಂತು ಮಾತನಾಡುತ್ತೇನೆ.
ಪೂಜ್ಯರೇ, ವಂದನೆಗಳು. ತಾವು ಇಲ್ಲಿ ಬಂದ ಕಾರಣವೇನು? ನಾನು ನಿಮ್ಮನ್ನು ಹೇಗೆ ಸತ್ಕರಿಸಲಿ ದೇವಾ? ಮಾತಿಗೆ ವಂದನೆಗಳು. ನಾನು ಇಲ್ಲಿ ಪಕ್ಕದ ವನದಲ್ಲಿ ವಾಸಿಸುತ್ತೇನೆ. ಕಂದ ಫಲಗಳನ್ನು ತಿಂದು ಅಲ್ಲೇ ಜೀವನ ನಡೆಸುತ್ತೇನೆ. ನಿಮ್ಮ ಬಳಿ ಭಿಕ್ಷೆಯನ್ನು ಬೇಡಲು ಬೇಡಲು ಬಂದಿದ್ದೇನೆ. ಭಿಕ್ಷೆಯನ್ನು ನೀಡಿ ಮಾತೆ, ಭಿಕ್ಷೆಯನ್ನು ನೀಡಿ. ಇದೇ ಸರಿಯಾದ ಸಮಯ. ಈ ಸೀತೆಯನ್ನು ಇಲ್ಲಿಂದ ಅಪಹರಿಸಿಕೊಂಡು ಹೋಗಲೇಬೇಕು. ನನ್ನ ತಂಗಿ ಶೂರ್ಪಣಖಿಯ ಮೂಗನ್ನು ಕತ್ತರಿಸಿದ್ದಾನಲ್ಲವೇ ಆ ಶ್ರೀರಾಮ. ನಾನು ಅವಳ ಅಣ್ಣ ಈ ಸೀತೆಯನ್ನು ಇಲ್ಲಿಂದ ಅಪಹರಣ ಮಾಡಿಕೊಂಡೇ ಹೋಗುತ್ತೇನೆ. ಏನಾದರೂ ಇವಳನ್ನು ಇಲ್ಲಿಂದ ಕರೆದೊಯ್ಯಲೇಬೇಕು. ಆದರೆ ಈ ಲಕ್ಷ್ಮಣ ಈ ಲಕ್ಷ್ಮಣ ರೇಖೆಯನ್ನು ಅವಳ ಅವಳಿಗಾಗಿ ಎಳೆದು ಹೋಗಿದ್ದಾನಲ್ಲ, ಈಗ ನಾನು ಏನು ಮಾಡಲಿ? ಹ್ಮ್ ಮೊದಲು ಇವಳಿಗೆ ವಿಶ್ವಾಸ ಬರುವಂತೆ ಮಾಡುತ್ತೇನೆ. ಅವಳೇ ಈ ಗೆರೆಯನ್ನು ದಾಟುವಂತೆ ಮಾಡುತ್ತೇನೆ. ಹ್ಮ್ ಇದೇ ಸರಿ. ಪೂಜ್ಯರೇ, ಅಲ್ಲೇ ನಿಂತು ಬಿಟ್ಟಿದೆ, ಒಳಗೆ ಬನ್ನಿ. ಇವರ ಮಾತು, ಇವರ ನಡವಳಿ ನಡವಳಿಕೆ ನೋಡಿದರೆ ಸಜ್ಜನರಂತೆ ಕಾಣಿಸುತ್ತದೆ. ನಾನು ಏನು ಮಾಡಲಿ? ಏನೇ ಆಗಲಿ, ಮೊದಲು ಇವರಿಗೆ ಇವರು ಕೋಪಗೊಳ್ಳುವ ಮೊದಲು ಇವರಿಗೆ ಭಿಕ್ಷೆಯನ್ನು ನೀಡುತ್ತೇನೆ. ಮಹರ್ಷಿಗಳೇ, ಭಿಕ್ಷೆಯನ್ನು ತೆಗೆದುಕೊಳ್ಳಿ. ಏನಮ್ಮ ತಾಯಿ, ಅಷ್ಟು ದೂರದಿಂದ ಭಿಕ್ಷೆಯನ್ನು ನೀಡುತ್ತಿರುವೆ? ಮನಸ್ಸಿಲ್ಲವೇ? ಹೋಗಲಿ ಬಿಡು, ನಾನು ಇಲ್ಲಿಂದ ಹೊರಡುತ್ತೇನೆ. ನೀನು ಹೇಳಿದಂತೆ ನಾನು ಇಲ್ಲಿ ಒಳಬರಲಾಗುವುದಿಲ್ಲ. ಮನಸ್ಸಿಲ್ಲವೇ? ನಾನು ಹೊರಡು ಹೊರಟು ಹೋಗುತ್ತೇನೆ.
ನೋಡಿ, ಇಂತಹ ಒಳ್ಳೆಯ ಕಾರ್ಯಕ್ರಮಗಳು ಮಕ್ಕಳೆಲ್ಲ ಪ್ರತಿಭೆಯನ್ನು ಹೊರ ತೆಗೆಯುತ್ತೆ. ಹಾಗಾಗಿ ನನ್ನ ವಿಡಿಯೋ ಲೈಕ್ ಮಾಡಿ, ಹೈಪ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you very much.